ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ಈ ನಾಯಿಯ ಅವಸ್ಥೆ ನೋಡಿ ಮಾರ್ರೆ, ಪಾಪ ನೋಡುವಾಗ್ಲೇ ಬೇಜಾರಾಗ್ತಾ ಉಂಟು ಅಂತ. ಅದರ ಕಿವಿಗೆ ಏನೋ ನೋವಾಗಿದೆ, ಅಷ್ಟು ನೋವಿದ್ರೂ ಕೂಡ ನಮ್ಮನ್ನು ನೋಡುವಾಗ ಪಾಪ ಹತ್ತಿರ ಹತ್ತಿರನೇ ಬರ್ತಾ ಉಂಟು. ಈ ನಾಯಿಯನ್ನು ಇದಕ್ಕಿಂತ ಮೊದಲು ನಮ್ಮ ಒಂದು ಎರಡು ವಿಡಿಯೋದಲ್ಲಿ ನೋಡಿರುವಿರಿ. ಯಾವುದ್ರಲ್ಲಿ ಅಂತ ಹೇಳಿದ್ರೆ, ಅವತ್ತು ಜೋರು ಮಳೆ ಇರುವಾಗ ನಾಯಿಗೆ ಊಟ ಇಲ್ಲ ಅಂತ ಹೇಳಿಕೊಂಡು ನಾವು ಒಂದು ಎರಡು ಸಲ ಊಟ ಹಾಕಿದ್ದೆವು. ಆ ವಿಡಿಯೋದಲ್ಲಿ ಈ ನಾಯಿಯನ್ನು ನೀವು ನೋಡಿರುವಿರಿ. ಭಾರಿ ಚಂದ ಇತ್ತು, ದಪ್ಪ ದಪ್ಪ ಆಗಿ ಭಾರಿ ಚಂದ ಇತ್ತು ನಾಯಿ. ಅವತ್ತು ಯಾರೋ ಒಬ್ರು ಕಮೆಂಟ್ ಕೂಡ ಹಾಕಿದ್ರು, ಅದು ಬೀದಿ ನಾಯಿ ಹೇಗೆ ಆಗ್ತದೆ, ಅದರ ಕುತ್ತಿಗೆಯಲ್ಲಿ ಬೆಲ್ಟ್ ಉಂಟು ಅಂತ ಹೇಳಿಕೊಂಡು. ಬೆಲ್ಟ್ ಉಂಟು ಹೌದು, ಆದ್ರೆ ಅದು ಬೀದಿ ನಾಯಿನೇ. ನಾವು ಒಂದು ಎರಡು ವರ್ಷದಿಂದ ಈ ರೋಡಲ್ಲಿ ಇದು ಓಡಾಡುವುದನ್ನು ನಾನು ನೋಡ್ತಾ ಇದ್ದೇನೆ. ಆದ್ರೆ ಈಗ ಒಂದು ಒಂದು ವಾರ ಎರಡು ವಾರ ಹತ್ತಿರ ಹತ್ತಿರ ಆಗಿಕೊಂಡು ಬಂತು. ಅದಕ್ಕೆ ಕಿವಿಗೆ ಏನೋ ಆಗಿದೆ, ಕಿವಿಯನ್ನು ಕ್ರಾಸ್ ಮಾಡಿಕೊಂಡು ರೋಡಲ್ಲಿ ಓಡಾಡುವುದನ್ನು ನಾನು ನೋಡಿದ್ದೇನೆ. ನಾನು ಅಂದ್ಕೊಂಡೆ ಏನೋ ಕಿವಿಯ ಒಳಗೆ ಏನೋ ಹೋಗಿದೆ ಅಥವಾ ಏನೋ ಒಂದು ಚಿಕ್ಕ ಗಾಯ ಆಗಿದೆ, ಅದಕ್ಕೋಸ್ಕರ ಹಾಗೆ ಮಾಡಿಕೊಂಡು ಓಡ್ತಾ ಇರೋದು ಅಂತ ನಾನು ನಾನು ಅನ್ಕೊಂಡೆ. ಅದರ ದಿನ ಹೋದಾಗೆ ಹೋದಾಗೆ ಅದಕ್ಕೆ ತುಂಬಾ ನೋವು ಜಾಸ್ತಿಯಾಗಿ ಕಿವಿ ಎಲ್ಲ ದಪ್ಪ ದಪ್ಪ ಆಗಿಕೊಂಡು ತುಂಬಾ ನೋವು ತಡಿಲಿಕ್ಕೆ ಆಗದ ಹಾಗೆ ಉಂಟು. ಆದ ಕಾರಣ ನಾನು ಚಿಂತನ ಹತ್ರ ಹೇಳಿದೆ, ಚಿಂತಿದಕ್ಕೆ ಏನಾದ್ರೂ ಒಂದು ಮಾಡುವ, ಒಂದು ಸಲ ಹೋಗಿ ಅದನ್ನು ನೋಡುವನ ಅಂತ ಹೇಳಿದೆ. ಹಾಗೆ ಇವತ್ತು ಎಂತ ಅಂತ ನೋಡುವ ಅಂತ ಹೇಳಿ ಹಾಗೆ ಬಂದದ್ದು. ಹಾಗೆ ಬಂದು ನೋಡುವಾಗ ಇಲ್ಲಿ ಕೆಳಗೆ ಮನೆಯ ಅಣ್ಣ ಇದ್ದಾರೆ. ಅವ್ರ ಅಣ್ಣ ಹೇಳಿದ್ರು ಅದರ ಕಿವಿಗೆ ನಾಯಿಗಳು ಕಚ್ಚಿದಾಗಿರ್ಬೇಕು, ಈಗ ಇವರು ಬರ್ತಾ ಇದ್ದಾರಲ್ಲ, ಇವರದ್ದು ಆಯುರ್ವೇದಕ್ಕೆ ಏನು ಮೆಡಿಸಿನ್ ಎಲ್ಲ ಇವರೇನೋ ಸೇಲ್ ಮಾಡ್ತಾರೆ ಏನೋ ಉಂಟು, ಅವರದ್ದು ಪ್ರಾಡಕ್ಟ್ ಏನೋ ಉಂಟು. ಹಾಗೆ ಆದ ಕಾರಣ ಅವರನ್ನು ನಮ್ಮ ಚಿಂತುಗೆ ಪರಿಚಯ ಉಂಟು, ನನಗೆ ಪರಿಚಯ ಇಲ್ಲ, ನಾನು ಫಸ್ಟ್ ನೋಡುದು. ನಮ್ಮ ಚಿಂತು ನನ್ನ ಅವರಿಗೆ ಪರಿಚಯ ಉಂಟು, ಮಾತಾಡ್ತಾರಂತೆ ಅವರು. ಅವನು ಬಂದುಕೊಂಡು ಹೇಳ್ತಾನೆ, ಅವರು ಮಾತಾಡ್ತಾರೆ ಮಾತಾಡ್ತಾರೆ ಯಾವಾಗ್ಲೂ ಅಂತ ಹೇಳಿಕೊಂಡು. ಹಾಗೆ ನಾವು ಅವ್ರ ಹತ್ರ ಕೇಳುವಾಗ ಅವ್ರು ಹೇಳಿದ್ರು ಅದಕ್ಕೆ ನಾಯಿ ಕಚ್ಚಿದಾಗಿರ್ಬೇಕು, ಹಾಗೆ ಅದು ಕಿವಿ ನೋವು ಅಂತ ಹೇಳಿಕೊಂಡು. ಅವರೇ ಒಂದು ನೋವಿನ ಎಣ್ಣೆ ಉಂಟು ಹಾಕ್ತೀರಾ ಅಂತ ಕೇಳಿದ್ರು. ನಾವು ಯೋಚನೆ ಮಾಡಿ ಹೋದ್ ಏನು ಅಂತ ಹೇಳಿದ್ರೆ, ವಿಡಿಯೋ ಮಾಡುವ, ಫೋಟೋ ತೆಗೆದುಕೊಳ್ಳುವ, ಫೋಟೋ ತೆಗೆದು ಅದನ್ನು ಹಾಸ್ಪಿಟಲ್ಗೆ ತಗೊಂಡೋಗಿ ಡಾಕ್ಟರ್ ಅಲ್ಲಿ ತೋರಿಸಿ ಅಲ್ಲಿಂದ ಮೆಡಿಸಿನ್ ಏನಾದ್ರು ತಕೊಂಡು ಬಂದು ನಾಳೆ ಅದಕ್ಕೆ ಮದ್ದೇನಾದ್ರೂ ಕೊಡುದು ಮಾಡುವ ಅಂತ ನಾವು ಯೋಚನೆ ಮಾಡಿಕೊಂಡು ಹೋದ್ದು. ಆದ್ರೆ ಅವರು ಅಣ್ಣ ಹೇಳಿದ್ರು ನಮ್ಮಲ್ಲಿ ನೋವಿನ ಎಣ್ಣೆ ಉಂಟು ಹಾಕ್ತೀರಾ ಅಂತ. ಹಾಗೆ ನೋವಿನ ಎಣ್ಣೆ ಹಾಕುವಾಗ ಅದು ಬಿಡ್ತಾನೆ ಇಲ್ಲ, ಅದು ಓಡ್ ಓಡ್ತಾ ಉಂಟು. ಹಾಗೆ ಮತ್ತೆ ಅವರು ಹೇಳಿದ್ರು ಸ್ಪ್ರೇ ಉಂಟು, ನೋವಿಗೆ ಹಾಕುವಂತ ಸ್ಪ್ರೇ ಉಂಟು, ಹಾಗೆ ಸ್ಪ್ರೇ ಬಿಡ್ ಹಾಕ್ತೀರಾ ಅಂತ ಕೇಳಿದ್ರು. ಹಾಗೆ ಸ್ಪ್ರೇ ಬಾಟ್ಲಿಯನ್ನು ನೋಡುವಾಗ ಅದು ಓಡುದೇ ಅಲ್ಲದೆ ನಮಗೆ ಹಿಡಿಲಿಕ್ಕೆ ಅಂತೂ ಸಿಗ್ತಾ ಇಲ್ಲ. ಮತ್ತೆ ಹೇಗೆ ಆದ್ರೂ ಓಡಿ ಬಂದು ಅವರು ಈಗ ಅಣ್ಣ ಸ್ಪ್ರೇ ಕೊಟ್ರಲ್ಲ, ಅವರ ಗೇಟಿನ ಒಳಗೆ ನುಗ್ಗಿಕೊಂಡಿತ್ತು. ಹಾಗೆ ನಾವು ಗೇಟ್ ಹಾಕಿದ ನಂತರ ಅದಕ್ಕೆ ಇಲ್ಲಿಗೆ ಓಡ್ಲಿಕ್ಕೆ ಆಗ್ತಾ ಇಲ್ಲಲ್ಲ ಅಂತ ಹೇಳಿಕೊಂಡು ನಾವಾಗೆ ಗೇಟ್ ಎಲ್ಲ ಹಾಕಿ ಬಂದ್ ಮಾಡಿಕೊಂಡು ನಾವೀಗ ಸ್ಪ್ರೇ ಮಾಡುವ ಅಂತ ಹೇಳಿಕೊಂಡು ಒದ್ದಾಡ್ತಾ ಇದ್ದೇವೆ. ಅದು ಬಿಡ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಅದಕ್ಕೆ ಸ್ಪ್ರೇ ಮಾಡುವಾಗ ಅದು ಉರಿತದಂತೆ, ಅದು ಸ್ವಲ್ಪ ಉರಿ ಆಗ್ತದಂತೆ. ಆದ ಕಾರಣ ಅದು ಸ್ಪ್ರೇ ಮಾಡ್ಲಿಕ್ಕೇನೆ ಬಿಡ್ತಾ ಇಲ್ಲ. ಪಾಪ ಅವರ ಅಣ್ಣ ಕೂಡ ರಸ್ಕ್ ಎಲ್ಲ ತೆಕ್ಕೊಂಡು ಬಂದು ಹಾಕ್ತಾ ಇದ್ದಾರೆ, ಏನಾದ್ರೂ ಮಾಡಿ ಇದು ಮಾಡುವ ಅಂತ ಹೇಳಿಕೊಂಡು ಅವರು ಕೂಡ ಪಾಪ ಒದ್ದಾಡ್ತಿದ್ದಾರೆ.
ಅದನ್ನು ಅದನ್ನು ಇದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಪಾಪ. ಅಷ್ಟು ಬೇಜಾರಾಗ್ತದೆ ಅದನ್ನು ನೋಡುವಾಗ, ಅದಕ್ಕೆ ತಡಿಲಿಕ್ಕೆ ಆಗ್ತಿಲ್ಲ, ಅಷ್ಟು ನೋವು ಕೂಡ ಆಗ್ತಾ ಉಂಟು ಅದಕ್ಕೆ ಪಾಪ. ಮೊನ್ನೆ ಸ್ವಲ್ಪ ಜೋರು ಜೋರು ಆಗ್ತಾ ಇರುವಾಗ್ಲೇ ನಾವು ಅದಕ್ಕೆ ಏನಾದ್ರೂ ಮದ್ದೇನಾದ್ರೂ ಹಾಕಿದ್ರೆ ಕಡಿಮೆ ಆಗ್ತಿತ್ತ ಏನೋ. ನಾನು ಸ್ವಲ್ಪ ಹಿಂದೆ ಜಾರಿದೆ. ಯಾಕೆಂತ ಹೇಳಿದ್ರೆ ನನ್ನ ಫ್ರೆಂಡ್ ಒಬ್ರು ಮೊನ್ನೆ ಪೇಪರ್ ಅಲ್ಲಿ ಬಂದದನ್ನು ಕಳಿಸಿದ್ರು. ಅಂದ್ರೆ ಈ ಬೀದಿ ನಾಯಿಗಳಿಗೆಲ್ಲ ಊಟ ಹಾಕಬಾರ್ದು ಅಂತ ಹೇಳುವಂತ ಪೇಪರ್ ಅಲ್ಲಿ ಬಂದದನ್ನ ಕಳಿಸಿದ್ರು, ಹೈಕೋರ್ಟ್ ಇಂದ ಆರ್ಡರ್ ಬಂದಿದೆ ಅಂತ ಹೇಳಿಕೊಂಡು. ಆದ ಕಾರಣ ನನಗೂ ಸ್ವಲ್ಪ ಭಯ ಆಯ್ತು, ಯಾಕೆ ಸುಮ್ಮನೆ ಇಲ್ಲದನ್ನೆಲ್ಲ ನಾವು ಮೈ ಮೇಲೆ ಎಳ್ಕೊಂಡು ರಿಸ್ಕ್ ತೆಕೊಳ್ಳೋದು ಯಾಕೆ ಅಂತ ಹೇಳಿಕೊಂಡು ನಾನು ಸ್ವಲ್ಪ ಹಿಂದೆ ಜಾರಿದೆ, ಬೇಡ ಅದಕ್ಕೆ ಕಡಿಮೆ ಆಗ್ಬೋದು ಸುಮ್ಮನೆ ಇರುವ ಅಂತ ಹೇಳಿಕೊಂಡು. ಆದ್ರೂ ಕೂಡ ನಮ್ಮ ಕಣ್ಣೆದುರೇ ಈ ತರ ಒಂದು ಜೀವ ನರಳಾಡುವಾಗ ಅದನ್ನು ನೋಡಿ ಸುಮ್ಮನೆ ಇರ್ಲಿಕ್ಕೂ ಕೂಡ ಮನಸ್ಸು ಬರ್ತಿಲ್ಲ. ಎಷ್ಟೇ ಆದ್ರೂ ಅದು ಕೂಡ ಒಂದು ಜೀವ ಅಲ್ಲ, ನಮಗೆ ಒಂದು ಚಿಕ್ಕ ಒಂದು ಕೈಗ ಕಾಲಿಗೆ ಒಂದು ಚಿಕ್ಕ ನೋವಾದ್ರೂ ಕೂಡ ಸಹಿಸ್ಕೊಳ್ಳಿಕ್ಕೆ ಆಗುದಿಲ್ಲ. ಅದು ಆ ಆ ಜೀವ ಪಾಪ ಅಷ್ಟು ನೋವನ್ನು ಸಹಿಸಿಕೊಂಡು ನರಳಾಡಿ ನರಳಾಡಿ ನಮ್ಮ ಕಣ್ಣೆದುರೇ ಸಾಯುವುದನ್ನು ನೋಡಿಕೊಂಡು ಸುಮ್ಮನೆ ಇರ್ಲಿಕ್ಕೆ ಕೂಡ ಮನಸ್ಸು ಬರ್ತಿಲ್ಲ. ಅದಕ್ಕೆ ನಾನು ಚಿಂತನ ಹತ್ರ ಹೇಳಿದೆ, ಏನಾದ್ರೂ ಪರವಾಗಿಲ್ಲ ಮಾರಾಯ, ಹೋಗುವ, ಒಂದು ಫೋಟೋ ತೆಗೆದು ಏನಾದ್ರೂ ಮದ್ದು ತೆಕೊಂಡು ಬಂದು ಮದ್ದು ಹಾಕ್ಲಿಕ್ಕೆ ಆಗ್ತದ ನೋಡುವ ಅಂತೇಳಿ ಹೇಳಿದೆ ನಾನು. ಇದು ಏನು ಮಾಡಿದ್ರು ಕೂಡ ಬಿಡ್ತಾನೆ ಇಲ್ಲ ಪಾಪ, ಅದು ಕಚ್ಚುವಂತ ಪರಿಸ್ಥಿತಿಯಲ್ಲಿ ಕೂಡ ಇಲ್ಲ. ಆದ ಕಾರಣ ನನಗೆ ಅದು ಹಗ್ಗಕ್ಕೆ ಹಾಕ್ಲಿಕ್ಕೆ ಕೂಡ ಸಿಕ್ಕಿತ್ತು. ಅಂದ್ರೆ ದೂರದಿಂದೆಲ್ಲ ಸ್ಪ್ರೇ ಮಾಡಿದ್ರೆ ಅದಕ್ಕೆ ತಾಗುದಿಲ್ಲ ಗಾಯಕ್ಕೆ, ಅದಕ್ಕೆ ನಾವು ಹಗ್ಗದಿಂದ ಕಟ್ಟಿ ಗಟ್ಟಿ ಕಟ್ಟಿ ಅಂದ್ರೆ ಟೈಟ್ ಮಾಡಿ ಕಟ್ಟಿ ಅದಕ್ಕೆ ಸರಿ ಗಾಯಕ್ಕೇನೆ ಇದನ್ನು ಸ್ಪ್ರೇ ಮಾಡಿದ್ರೆ ಕಡಿಮೆ ಆಗ್ಬೋದಾ ಏನೋ ಅಂತ ಹೇಳಿಕೊಂಡು ನಮ್ಮ ಯೋಚನೆಯಲ್ಲಿ ಕಟ್ಟಿ ಅದನ್ನು ಎಳೆದುಕೊಂಡು ಬಂದದ್ದು. ಅವರು ಪಾಪ ಅಣ್ಣ ಕೂಡ ಆಚೆಯಿಂದ ಹಗ್ಗದಲ್ಲಿ ಎಳೆದು ಹಿಡ್ಕೊಂಡು ನಾವು ಆ ಗಾಯಕ್ಕೇನೆ ಸ್ಪ್ರೇ ಮಾಡುವ ಅಂತ ಹೇಳಿ ಸ್ಪ್ರೇ ಮಾಡಿ ನೋಡಿದ್ರು ಉಂಟಲ್ಲ, ಕಿವಿ ಒಳಗಿಂದ ಹುಳ ಎಲ್ಲ ಬರ್ತಾ ಉಂಟು ಅಂತ. ಅದನ್ನು ನೋಡಿ ನಮಗೆ ಒಂಥರ ತುಂಬಾ ಬೇಜಾರಾಗಿ ಹೋಯ್ತು ಅಂತ. ಸ್ಮೆಲ್ ಅಂತೂ ಸ್ಮೆಲ್ ಹತ್ತಿರ ನಿಲ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಮತ್ತೆ ಅವ್ರ ಅಣ್ಣ ಹೇಳಿದ್ರು, ಮತ್ತೆ ಆಚೆ ಅಂಗಡಿಯವರು ಹೇಳಿದ್ರು, ಅದಕ್ಕೆ ಹುಳ ಅದಕ್ಕೆ ಕರ್ಪೂರವನ್ನು ಹಾಕಿದ್ರೆ ಆಗ್ತದೆ ಅಂತ ಹೇಳಿದ್ರು. ಹಾಗೆ ನಾನು ಚಿಂತುನ ಹತ್ರ ಹೇಳಿದೆ, ಚಿಂತು ಇದು ಸ್ಪ್ರೇ ಮಾಡಿದ್ರೆ ಆಗ್ಲಿಕ್ಕಿಲ್ಲ, ಕರ್ಪೂರ ಆದ್ರೆ ಕರ್ಪೂರನೇ ಹಾಕಿ ಬಿಡುವ, ಹೋಗು ನೀವು ನೀನು ಫ್ಯಾನ್ಸಿಗೆ ಹೋಗಿ ಕರ್ಪೂರ ತೆಕೊಂಡು ಬಾ ಅಂತ ಹೇಳಿದೆವು. ಇದು ಸ್ಪ್ರೇ ಮಾಡ್ಲಿಕ್ಕೆ ಚಂದ ಬಿಟ್ಟಿತ್ತು ಪಾಪ, ಅದಕ್ಕೆ ಕೂಡ ಗೊತ್ತಾಯ್ತು ಅದೇ ನನ್ಗೆ ಮದ್ದು ಮಾಡ್ತಾ ಇದ್ದಾರೆ ಅಂತ ಹೇಳಿಕೊಂಡು ಪಾಪ ಅದಕ್ಕೆ ಕೂಡ ಗೊತ್ತಾಯ್ತು. ಈ ಸ್ಪ್ರೇ ಅಲ್ಲೆಲ್ಲ ಕಡಿಮೆ ಆಗದಿದ್ರೆ ಕರ್ಪೂರದಲ್ಲಿ ಕಡಿಮೆ ಆದ್ರೆ ಎಲ್ಲಾದ್ರೂ ಅಂತ ಹೇಳಿಕೊಂಡು ಹಾಗೆ ಚಿಂತುನನ್ನು ನಾನು ಕರ್ಪೂರ ತಾ ಅಂತ ಹೇಳಿಕೊಂಡು ಹಾಗೆ ಫ್ಯಾನ್ಸಿಗೆ ಕಳಿಸಿದೆ. ಹಾಗೆ ಚಿಂತು ಫ್ಯಾನ್ಸಿಗೆ ಹೋಗಿ ಕರ್ಪೂರ ಎಲ್ಲ ತಕೊಂಡು ಬಂದ. ಅವ್ರ ಅಣ್ಣ ಹೇಳಿದ್ರು ಕರ್ಪೂರವನ್ನು ಹುಡಿ ಮಾಡಿ ಆ ಗಾಯಕ್ಕೆ ಹಾಕಿದ್ರೆ ಆ ಕರ್ಪೂರದ ಸ್ಮೆಲ್ಲಿಗೆ ಹುಳಗಳೆಲ್ಲ ಹೊರಗೆ ಬಂದು ಉದುರಿ ಹೋಗ್ತದೆ ಅಂತ ಹೇಳಿದ್ರು. ಹಾಗೆ ನಾವು ಕರ್ಪೂರವನ್ನು ಹುಡಿ ಮಾಡಿ ಆ ಗಾಯಕ್ಕೆ ಹಾಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇರುದು. ಅವರ ಅಣ್ಣ ಕೂಡ ಹಾಗೇನೆ ತುಂಬಾ ನಮ್ಮೊಟ್ಟಿಗೆ ಸಪೋರ್ಟ್ ಮಾಡಿದ್ರು. ಅಂದ್ರೆ ನೋವಿನ ಎಣ್ಣೆ ಕೊಟ್ರು, ಸ್ಪ್ರೇ ಕೊಟ್ರು. ನಾವು ಎಷ್ಟು ಹೊತ್ತು ಆ ನಾಯಿಗೋಸ್ಕರ ಪ್ರಯತ್ನ ಪಟ್ಟುಕೊಂಡಿದ್ದೇವೋ ಅಷ್ಟೇ ಹೊತ್ತು ಅವರು ಕೂಡ ನಮ್ಮ ಜೊತೆ ಸಪೋರ್ಟ್ ಮಾಡಿಕೊಂಡಿದ್ರು. ಅಂದ್ರೆ ಬದುಕಿದ್ರೆ ಬದುಕಲಿ ಅಂತ ಹೇಳಿಕೊಂಡು, ಅದು ಬದುಕ್ತದ ಹುಷಾರಾಗ್ತದ ಸಾಯ್ತದ ಅಂತ ಹೇಳುವಂಥದ್ದು ನಮಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಕಣ್ಣೆದುರು ಆತರ ನರಳಾಡಿಕೊಂಡು ಇರುವಾಗ ನಮ್ಮ ಕೈಯಲ್ಲಾದ ಪ್ರಯತ್ನ ಪಡುವ ಅಂತ ಹೇಳಿಕೊಂಡು ನಾವು ಪ್ರಯತ್ನ ಪಡ್ತಿರೋದಷ್ಟೇ. ಕೆಲವರೆಲ್ಲ ಹೇಳ್ಬೋದು ಇದು ನಿಮಗೆ ಲೈಕ್ಗೋಸ್ಕರ ವ್ಯೂಸ್ಗೋಸ್ಕರ ಅಂತ ಹೇಳ್ಕೊಂಡು. ಲೈಕ್ ವ್ಯೂಸ್ ಇದು ಇದರಲ್ಲಿ ನಮಗೆ ಅಗತ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಇದು ನೋವಲ್ಲಿ ಏನಾದ್ರೂ ನಮಗೆ ಕಚ್ಚಿಬಿಟ್ರೆ ಅದನ್ನು ಅನುಭವಿಸುವವರು ನಾವೇ ಅಲ್ವಾ. ಆದ ಕಾರಣ ಇದು ಲೈಕ್ ವ್ಯೂಸ್ಗೋಸ್ಕರ ಅಲ್ಲ. ತುಂಬಾ ಜನರಿಗೆ ಆಸೆ ಇರ್ತದೆ. ಅಂದ್ರೆ ಕೆಲವರೆಲ್ಲ ಅವತ್ತು ಚಿಂತುನ ಹತ್ರ ಎಲ್ಲ ಹೇಳಿದಾರಂತೆ, ನನಗೆ ಕೂಡ ನಿಮ್ ನಿನ್ನ ತರ ಮಾಡ್ಬೇಕು ಅಂತ ಹೇಳುವಂತ ಆಸೆ ಉಂಟು ಮಾರ್ರೆ, ಆದ್ರೆ ಭಯ, ಯಾವ ರೀತಿ ಮಾಡ್ಬೇಕು ಅಂತೇಳಿ ಗೊತ್ತಾಗುದಿಲ್ಲ ಅಂತೆಲ್ಲ ಕೆಲವರೆಲ್ಲ ಹೇಳ್ತಾರಂತೆ. ಅಂದ್ರೆ ಕೆಲವರಿಗೆಲ್ಲ ಈ ತರ ಪ್ರಾಣಿ ಮೇಲೆ ಎಲ್ಲ ಪ್ರೀತಿ ಇರ್ತದೆ, ಯಾವ ರೀತಿ ಅದನ್ನು ಸೇವ್ ಮಾಡ್ಬೇಕು ಅಂತ ಹೇಳುವಂತದ್ದು ಅವರಿಗೆ ಗೊತ್ತಿರುವುದಿಲ್ಲ. ಕೆಲವರಿಗೆ ಅಂಜಿಕೆ ಇರ್ತದೆ, ಅಂದ್ರೆ ಯಾರಾದ್ರೂ ನೋಡಿದವರು ಏನಾದ್ರೂ ಹೇಳ್ತಾರ ಅಂತ ಹೇಳೋದು ಅಂಜಿಕೆ ಇರ್ತದೆ. ಅದಕ್ಕೋಸ್ಕರ ನಾವು ಈ ತರ ವಿಡಿಯೋ ಮಾಡ್ತಿರೋದು. ಎಲ್ಲ ನಿಮ್ಮ ಯಾರು ಏನು ಹೇಳ್ತಾರೆ ಎಂತ ಹೇಳ್ತಾರೆ ಅಂತ ಹೇಳುವಂತನ್ನೆಲ್ಲ ಬದಿಗೆ ಒತ್ತಿ ನಿಮ್ಮ ಕೈಯಲ್ಲಾದ ಪ್ರಯತ್ನವನ್ನು ಮಾಡಿ. ಈ ತರ ಏನಾದ್ರೂ ಬಾಯಿ ಬರದ ಮೂಕ ಪ್ರಾಣಿಗಳು ಕಷ್ಟದಲ್ಲಿ ಇರುವಾಗ ನಿಮ್ಮ ಕೈಯಲ್ಲಾದ ಪ್ರಯತ್ನವನ್ನು ಮಾಡಿ. ಬದುಕ್ತದ ಸಾಯ್ತದ ಅದು ಸೆಕೆಂಡರಿ, ನಮ್ಮ ಕೈಯಲ್ಲಾದ ಪ್ರಯತ್ನವನ್ನು ನಾವು ಮಾಡ್ಬೇಕಷ್ಟೇ. ಇದು ಲೈಕ್ಗೋಸ್ಕರ ಕಮೆಂಟ್ಗೋಸ್ಕರ ನೀವು ಈ ತರ ಮಾಡ್ತೀರಿ ಅಂತ ಹೇಳುವವರು ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ, ಹಾಗೆ ನಿಮಗೇನೆ ಗೊತ್ತಾಗ್ತದೆ ಇದು ಲೈಕ್ಗೋಸ್ಕರನ ಅಥವಾ ವ್ಯೂಸ್ಗೋಸ್ಕರನ ಅಂತ ಹೇಳಿಕೊಂಡು.
ಎರಡು ಅನ್ನ ಕಾಣ್ತಾ ಉಂಟು, ಅದು ಉಳ್ಳದಾಗೆ ಕಾಣುತ್ತೆ.
ದೇವ
ಚೆಕ್.
ಎಂತಾಗುದಿಲ್ಲ, ಊಟ ಮಾಡು, ಎಂತಾಗುದಿಲ್ಲ, ಯೋಚನೆ ಮಾಡಬಾರ್ದು.
ಯೋಚನೆ ಅದೇ ಬರ್ತದೆ ಇವತ್ತಿತ್ತು.
ಬೇರೆ ಎಂತಾದ್ರೂ ಯೋಚನೆ ಮಾಡಿಕೊಂಡು ಊಟ ಮಾಡು, ಅದನ್ನು ಯೋಚನೆ ಮಾಡಬಾರ್ದು. ನಿನ್ನ ಕಾಲೇಜದೆಲ್ಲ ನೆನಪು ಮಾಡಿಕೊಂಡು ಊಟ ಮಾಡು. ನೋಡಿ, ಚಿಂತುಗೆ ಊಟ ಕೂಡ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ, ಯಾಕೆಂದ್ರೆ ಆ ಗಾಯನೇ ಕಣ್ಣಿಗೆ ಕಾಣ್ತುಂಟು ಅಂತ ಹೇಳ್ತಿದ್ದೇನೆ. ನಾನಂತೂ ಊಟನೇ ಮಾಡ್ಲಿಲ್ಲ. ಊಟ ಮಾಡೋದು ಬಿಡಿ, ಒಂದು ಗ್ಲಾಸ್ ನೀರು ಕೂಡ ಕುಡಿಲಿಕ್ಕೆ ನಮಗೆ ಸರಿಯಾಗಿ ಮೆಚ್ಚುತ್ತಲ್ಲ ಇವತ್ತಂದ್ರೆ ಅದೇ ಆ ಗಾಯನೇ ಅದೇ ನಮ್ಮ ಕಣ್ಣಿಗೆ ಕಾಣ್ತಾ ಉಂಟು. ಇದು ಲೈಕ್ಗೋಸ್ಕರ ವ್ಯೂಸ್ಗೋಸ್ಕರ ಅಲ್ಲ, ಬರೀ ಒಂದು ಮಾನವೀಯತೆ ದೃಷ್ಟಿಯಿಂದ ನಾವು ಮಾಡಿದಷ್ಟೇ. ನಿಮಗೆ ಏನಾದ್ರೂ ಅದಕ್ಕೆ ಅಂದ್ರೆ ಮದ್ದು ಕೆಲವರಿಗೆ ಗೊತ್ತಿರ್ತದಲ್ಲ, ಈ ತರ ಎಣ್ಣೆ ಹಚ್ಚಬೇಕು, ಈ ತರ ಮದ್ದು ಹಚ್ಚಬೇಕು ಕಡಿಮೆ ಆಗ್ತದೆ ಅಂತೇಳಿ ನಿಮಗೆ ಗೊತ್ತಿರ್ತದಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ. ಮದ್ದು ಹಚ್ಚುವಂತ ಪ್ರಯತ್ನವನ್ನಂತೂ ನಾವು ಮಾಡ್ತೇವೆ. ಅಂದ್ರೆ ಒಂದು ಜೀವ ಕಣ್ಣೆದುರು ನರಳಾಡಿ ನರಳಾಡಿ ಸಾಯುದು ಬೇಡ, ಬದುಕಿಸುವ ಪ್ರಯತ್ನವನ್ನಂತೂ ನಾವು ಮಾಡುವ. ಬದುಕುತ್ತದ ಬಿಡ್ತದ ಅದು ನಮಗೆ ಗೊತ್ತಿಲ್ಲ, ಪ್ರಯತ್ನವನ್ನಂತೂ ನಾವು ಮಾಡುವ ಅಷ್ಟೇ. ಏನಾದ್ರೂ ಹುಷಾರಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಕೂಡ ಮಾಡಿ. ಬಾಯ್.